ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆದಾಗಿನಿಂದ ಅವ್ರ ಹತ್ರ ಕೆಲಸ ಕಾರ್ಯಗಳು ನಾನು ಹೋಗ್ತಾ ಇದ್ದೆ. ಬಹಳ ಡಿಸಿಪ್ಲಿನ್ ಅವರು, ಏನನ್ನ ಹೇಳಿದರೆ ಮಾಡಿಬಿಡ್ತಾರೆ. ಅಂಥವರ ಕುಟುಂಬಕ್ಕೆ ಇವತ್ತು ಈ ಸೀಟನ್ನು ಕೊಟ್ಟಿರೋದಕ್ಕೆ ನಾನು ಸ್ವಯಂ ಪ್ರೇರಿತನಾಗಿ ಈ ಭಾಗದ ಎಲ್ಲ ಮತ ಬಾಂಧವರನ್ನು, ವಿಶೇಷವಾಗಿ ಪರಿಶಿಷ್ಟ ವರ್ಗ ಬುಡಕಟ್ಟಿನವರು, ಯಾಕಂದರೆ ನಮಗೆ ಕಳ್ಕೊಂಡಂಥ ಸೀಟು ಲೋಕಸಭಾ ಸೀಟು ಈ ಭಾಗದಲ್ಲಿ ಆ ಸೀಟು ಉಳಿಯೋಕ್ಕೆ ಕಾರಣಭೂತರಾದಂಥವರು ನಮ್ಮ ಭೀಮಣ್ಣ ಖಂಡ್ರೆಯವರು. ಅವ್ರನ್ನ ಯಾವತ್ತೂ ಕೂಡ ನಾನು ಮರೆಯೋಕ್ಕಾಗಲ್ಲ. ಅವರ ಕುಟುಂಬದ ಅವರ ಮೊಮ್ಮಗ ಇವತ್ತು ಈ ಭಾಗದಲ್ಲಿ ಕಂಟೆಸ್ಟ್ ಮಾಡಿದ್ದಾರೆ ಅಂದಾಗ ನಾವೆಲ್ಲರೂ ಒಟ್ಟಿಗೆ ಕೆಲಸ ಮಾಡಬೇಕು, ಅವ್ರನ್ನ ಗೆಲ್ಲಿಸ್ಕೊಳ್ಬೇಕು, ಆಗ ನಮ್ಮ ಋಣ ತೀರಿಸ್ದಂಗೆ ಆಗ್ತದೆ ಅಂಥದನ್ನು ಮನಸ್ಸಲ್ಲಿ ಇಟ್ಕೊಂಡು ಇವತ್ತು ಬಂದಿದ್ದೀನಿ. ಪಕ್ಷ ಒಂದು ಕಡೆ, ನಾವೆಲ್ಲರೂ ಕೂಡ ಪರಿಶಿಷ್ಟ ವರ್ಗ ಬುಡಕಟ್ಟಿನವರೆಲ್ಲರೂ ಕೂಡ ಆ ಕುಟುಂಬಕ್ಕೆ ಅವ್ರು ಮಾಡಿರೋ ಸಹಾಯ, ಪಕ್ಷಕ್ಕೆ ಮಾಡಿರೋ ಸಹಾಯ, ಅವರು ಮಿನಿಸ್ಟರ್ ಆಗಿರುವಂಥ ಒಳ್ಳೆ ಕೆಲಸಗಳನ್ನು ನಾವು ನೆನಪು ಮಾಡಿಕೊಂಡು ಇದರ ಲೋಕಸಭಾ ಕ್ಷೇತ್ರದ ಚಿಂಚೋಳಿ ಮತ್ತು ಆಳಂದ ಸೇರಿ ಎಲ್ಲ ಮತಬಾಂಧವರಲ್ಲಿ ನಾನು ಮನವಿ ಮಾಡ್ತೀನಿ. ಒಬ್ಬ ಉತ್ತಮವಾದಂಥ ವ್ಯಕ್ತಿಯನ್ನು ಅಭ್ಯರ್ಥಿ ಮಾಡಿದ್ದೀವಿ, ಅವರಿಗೆ ತಮ್ಮ ಆಶೀರ್ವಾದ ಇರಲಿ. ಮತ್ತು ಮತಬಾಂಧವರಲ್ಲಿ ನಾನು ಮನವಿ ಮಾಡ್ತೀನಿ, ಆ ಯುವಕನಿಗೆ ಆಶೀರ್ವಾದ ಮಾಡಿ ಜಯಶೀಲರನ್ನಾಗಿ ಮಾಡೋದ್ರ ಮುಖಾಂತರ ಈ ಭಾಗದ ಅಭಿವೃದ್ಧಿಗಳಿಗೆ, ಸರ್ವತೋಮುಖ ಅಭಿವೃದ್ಧಿಗೆ ಅನುಕೂಲ ಆಗ್ತದೆ. ಕಾಂಗ್ರೆಸ್ ಪಕ್ಷಕ್ಕೆ, ಹಸ್ತದ ಗುರುತಿಗೆ, ಸಾಗರ್ ಖಂಡ್ರೆಯವರಿಗೆ ಆಶೀರ್ವಾದ ಮಾಡಬೇಕಂತ ನಾನು ತಮ್ಮಲ್ಲಿ ಮನವಿ ಮಾಡ್ತೇನೆ. ಅತಿವೃಷ್ಟಿ ಆಗಲಿ, ಅನಿವೃಷ್ಟಿ ಅನಾವೃಷ್ಟಿ ಆಗಲಿ, ಆ ರಾಜ್ಯಗಳನ್ನು ಜವಾಬ್ದಾರಿ ತೆಗೆದುಕೊಂಡು ಅದನ್ನು ಕಾಪಾಡಬೇಕಾಗಿರೋ ಕೆಲಸ ಭಾರತ ಸರ್ಕಾರಕ್ಕಿರ್ತದೆ. ಭಾರತ ಸರ್ಕಾರದಲ್ಲಿ ಯಾವ ಪಕ್ಷ ಅಧಿಕಾರ ಮಾಡ್ತಾ ಇರೋದು ಅಂತಿಲ್ಲ. ಸ್ವತಂತ್ರ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅನಾವೃಷ್ಟಿ ಆದಂಥ ಕಾಲದಲ್ಲಿ ಬರ ಪರಿಹಾರಕ್ಕೆ ಬಿ ಜೆ ಪಿ ಸರ್ಕಾರ ದುಡ್ಡು ಕೊಡಲಿಲ್ಲ ಅಂದರೆ ಇದು ಮೊಟ್ಟ ಮೊದಲ ಬಾರಿಗೆ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದ ಸಂವಿಧಾನಕ್ಕೆ ಅಪಮಾನ ಮಾಡಿದಂತಾಗಿದೆ. ವ್ಯವಸ್ಥೆಯಲ್ಲಿ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಬೇಕು. ರಾಜಕೀಯ ಭಿನ್ನವಾಗಿರ್ತದೆ, ಆದರೆ ಕಷ್ಟ ಸುಖಕ್ಕೆ ರಾಜ್ಯಗಳನ್ನು ಜೊತೆಯಲ್ಲಿ ತೆಗೆದುಕೊಳ್ಳೋದು ರಾಷ್ಟ್ರದ ಜವಾಬ್ದಾರಿ ಇರ್ತಾರೆ. ರಾಷ್ಟ್ರ ಸರ್ಕಾರ ನಡೆಸೋರು ಜ ಸಂಪೂರ್ಣವಾಗಿ ವಿಫಲವಾಗಿದೆ. ರಾಜಕೀಯ ಮಾಡಿದ್ದಾರೆ, ಪಕ್ಷಭೇದ ಮಾಡಿದ್ದಾರೆ. ಇದೊಂದು ದುರಂತ, ಕರ್ನಾಟಕ ರಾಜ್ಯದ ಜನರಿಗೆ ಅಪಮಾನ ಮತ್ತು ಅವಮಾನ ಮಾಡಿದ್ದಾರೆ. ಕೋರ್ಟ್ ಅವರು ಅವ್ರಿಗೆ ಬುದ್ಧಿ ಹೇಳಬೇಕಾಯ್ತು, ಇದು ಸಂವಿಧಾನಬದ್ಧವಾಗಿ ನೀವು ಹಕ್ಕು ಅವ್ರದ್ದು, ಅವರೇನು ನಿಮಗೆ ಭಿಕ್ಷೆ ಬೇಡ್ತಾ ಇಲ್ಲ ಕೊಡಿ ಅಂತ. ಆ ಕೊಡೋ ಕೂಡ ಸರಿಯಾಗಿ ಕೊಟ್ಟಿಲ್ಲ. ನಮಗೆ ಕೊಡಬೇಕಾದ್ರೆ ಹದಿನೆಂಟು ಸಾವಿರ ಕೋಟಿ ಆದರೆ ಮೂರು ಸಾವಿರನೋ ನಾಲ್ಕು ಸಾವಿರ ಕೋಟಿ, ಮೂರು ಸಾವಿರ ಕೋಟಿ ಚಿಲ್ಲರೆ ಕೊಟ್ಟಿದ್ದಾರೆ, ಇಪ್ಪತ್ತು ಪರ್ಸೆಂಟ್ ಕೊಟ್ಟಿದ್ದಾರೆ. ಇದು ವ್ಯವಸ್ಥೆಗೆ ವಿರುದ್ಧವಾದಂಥ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ನಾವು ಈ ರಾಜ್ಯದಲ್ಲಿ ನುಡಿದಂತೆ ನಡೆದಿದ್ದೇವೆ.